ಗೇಡು ಹತ್ಯೆ ನಡೆದಿದೆ. ಆ ಮರ್ಯಾದೆಗೇಡು ಹತ್ಯೆಗೆ ಹೇಳಿ ಧಿಕ್ಕಾರ, ಜಾತಿವಾದಿಗಳಿಗೆ ಹೇಳಿ ಧಿಕ್ಕಾರ, ಜಾತಿವಾದಿಗಳಿಗೆ ಹೇಳಿ ಧಿಕ್ಕಾರ. ನೋಡಿ, ಅಂಬೇಡ್ಕರ್ ಅವರು ಎಲ್ಲರಿಗೂ ಬದುಕುವ ಹಕ್ಕನ್ನ ನೀಡಿದ್ದಾರೆ. ಆ ಆ ಸಂವಿಧಾನದ ಪ್ರಕಾರ ಬದುಕಲಿಕ್ಕೆ ಮಹಿಳೆಯರಿಗೆ ಎಪ್ಪತ್ತೈದು ವರ್ಷಗಳಾದ್ರೂ ಇನ್ನೂ ಕೂಡ ಈ ಭಾರತ ದೇಶದಲ್ಲಿ ಬದುಕಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಸ- ಏನು ಜಾತಿ ವಿವಾಹಗಳನ್ನ ನೋಡಿದ್ರೆ, ಜಾತಿ ವಿವಾದಗಳನ್ನ ಜಾತಿ ವಿವಾಹಗಳನ್ನ ಇವತ್ತಿಗೂ ಕೂಡ ಖಂಡಿಸ್ತಾ ಇದ್ದಾರೆ, ವಿರೋಧಿಸ್ತಾ ಇದ್ದಾರೆ. ಅದು ಮಾನ್ಯ ರೂಪದಲ್ಲಿ ಗರ್ಭಿಣಿ ಹೆಂಗಸನ್ನ ಒಬ್ಬ ತಂದೆ ಕೊಚ್ಚಾಕ್ತಾನೆ ಅಂತಂದ್ರೆ ಅವನಿಗೆ ಎಷ್ಟು ಅಹಂಕಾರ ಇರ್ಬೇಕು, ಅವನಿಗೆ ಎಷ್ಟು ಧೈರ್ಯ ಇರ್ಬೇಕು ಅವನಿಗೆ. ಅಂತವನ್ನ ನಡು ಬೀದಿಯಲ್ಲಿ ನಿಲ್ಲಿಸಿ ಅದೇ ಕೊಡ್ಲಿಯಿಂದ ಅವನನ್ನ ಕೊಚ್ಚಾಕ್ದಾಗ್ಲೇ ಅವನನ್ನ ಈ ಹೆಣ್ಣು ಮಗಳಿಗೆ ನ್ಯಾಯ ಸಿಗೋದು, ಅವಳ ಮಗಳಿಗೆ. ಅದೇ ರೀತಿ ನಮ್ಗೆ ಎಷ್ಟು ಎಷ್ಟು ರೋಷ ಬರ್ತಾ ಇದೆ ಅಂತಂದ್ರೆ, ಅವನೇನಾದ್ರೂ ಸಿಕ್ಕಿದ್ರೆ ನಡುಬೀದಿಯಲ್ಲಿ ಕೊಚ್ಚಾಕ್ಬಿಡ್ಬೇಕು ನಾವೆಲ್ಲ ಸೇರಿರೋರೆಲ್ಲ ಇವತ್ತು ಅಂತ ಅಂತ ಅಷ್ಟು ಕೋಪ ಬರ್ತಾ ಇದೆ. ಅಷ್ಟು ಆ ಹೆಣ್ಣು ಮಗಳನ್ನು ನೆನೆಸ್ಕೊಂಡ್ರೆ ನಮ್ಗೆ ಅಷ್ಟು ದುಃಖ ಆಗುತ್ತೆ. ಇವತ್ತು ಏನು ಸರ್ಕಾರ ಇವತ್ತು ಅವರನ್ನ ಒಂದು ಬೇರೆ ಸಮಿತಿಯನ್ನ ಮಾಡಿ ಆ ಆ ಅಂತ ಕೊಲೆಗಡಕನಿಗೆ, ತಂದೆ ಮಗಳನ್ನೇ ಕೊಂದಂತ ಅವನಿಗೆ ನಾವು ಜಾತಿವಾದಿಗಳಿಗೆ, ಮನುವಾದಿಗಳಿಗೆ ಏನು ಆರ್ ಎಸ್ ಎಸ್ ಟೀಮ್ ಅಂತ ಹೇಳಿ ವಾದಗಳು ಮಾಡ್ತಾರಲ್ಲ ಎಲ್ಲ, ನಾವೆಲ್ಲ ಒಂದು ನಾವೆಲ್ಲ ಒಂದು ಅಂತ ಅಂತೇಳಿ ಒಬ್ರನ ಯಾವನ ಬಾಯ್ ಬಿಡ್ತಾ ಇದ್ದಾನ ಇವತ್ತು? ಆರ್ ಎಸ್ ಎಸ್ ನವನಾಗ್ಲಿ, ಜಾತಿವಾದಿಗಳಾಗ್ಲಿ, ಮನುವಾದಿಗಳಾಗ್ಲಿ, ಸಂಬಂಧಪಟ್ಟಂತ ಯಾವನೇ ಒಬ್ಬ ಆಗ್ಲಿ, ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿ ಅಂತ ಯಾರು ಕೇಳ್ತಾ ಇಲ್ಲ. ಬೇಟಿ ಬಚಾವೋ ಅಂತೆ, ಬೇಟಿ ಯಾವ ರೀತಿಯಲ್ಲಿ ಬಚಾವ್ ಮಾಡ್ತಾ ಇದ್ದಾರೆ ಅಂತ ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಇವತ್ತು ಒಂದು ಹೆಣ್ಣು ಮಗಳಿಗೆ ಆದಂತ ಕೊಲೆ, ಅವಳಿಗೆ ಆದಂತ ಮೋಸ, ಅವಳ ಬದುಕಿಗೆ ಆದಂತ ಮೋಸ ಇನ್ನು ಮುಂದೆ ಯಾವ ಹೆಣ್ಣು ಮಕ್ಕಳಿಗೂ ಕೂಡ ಆಗ್ಬಾರ್ದು ಅನ್ನೋದು ನಮ್ಮ ಒಂದು ನಿಲುವಾಗಿರ್ತದೆ. ಇವತ್ತು ಭಯ ಇಕ್ಬೇಕು ಅಂತಂತ ಹೇಳಿ ಕೊಲೆ ಮಾಡೋಂಥದ್ದು ಬಂದ್ರೆ, ಆ ಕೊಲೆ ಆ ಹೆಣ್ಣು ಮಗಳನ್ನ ಕೊಲೆ ಮಾಡಿದಂತ ಅವನ ತಂದೆಯನ್ನೇ ನಾವೆಲ್ಲ ಪಬ್ಲಿಕ್ ಸೇರ್ಕೊಂಡು ಅವ್ರು ಯಾವ ರೀತಿ ಆ ಮಗಳನ್ನ ಕೊಚ್ಚಾಕೊಂಡು ಅದೇ ರೀತಿ ಕೊಚ್ಚಾಕ್ದಾಗ್ಲೇ ಆ ಮಗುಗೆ ನ್ಯಾಯ ಸಿಗ್ಬೇಕು ಅಂತ ಅಂತ ಒಂದು ನಿರ್ಧಾರವನ್ನ ಈ ಸರ್ಕಾರ ಒಂದು ಕಾನೂನನ್ನ ಬೇಗ ರಚನೆ ಮಾಡಿ ಆ ಕುಟುಂಬಕ್ಕೆ, ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಎಲ್ಲಿದೆ ಮೇಡಮ್? ಜ್ಯೋತಿ ಮೇಡಮ್ ಬನ್ನಿ. ಬನ್ನಿ ಬನ್ನಿ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಬಹುಶಃ ನಾವು ಈ ಜಾಗದಲ್ಲಿ ಎಷ್ಟೋ ದಿನ.
ಅವ್ರ ಮುಂದೆ ನಿಂತು ಮಾದಿಗರ ಹುಡುಗ ಮತ್ತು ಲಿ- ಬ್ರಾಹ್ಮಣರ ಹುಡುಗಿಗೆ ಮದುವೆ ಮಾಡಿಸಿದ ಕಾರಣಕ್ಕಾಗಿ ಆ ಕಲ್ಯಾಣವನ್ನ ಮುಗಿಸಿದ್ರು. ಅಲ್ಲಿಗೆ ಕಲ್ಯಾಣದ ಕತೆ ಮುಗೀತು. ಈ ಕಲ್ಯಾಣವನ್ನ ನಾವು ಯಾರು ಅಟ್ಲೀಸ್ಟ್ ಇಷ್ಟು ಜನ ನಿಂತು ಯಾವ್ದನ್ನ ಪ್ರತಿಭಟಿಸಕ್ಕೆ ಇಲ್ಲಿ ನಿಂತ್ಕೊಂಡಿದೀವಿ. ಆ ಕಾರಣಕ್ಕಾಗಿ ಇಲ್ಲಿ ಸ್ವಾತಂತ್ರ್ಯ ಉದ್ಯಾನವನ ನಮ್ಗೆ ಕೊಟ್ಟಿದ್ದಾರೆ. ಇದು ನಮ್ಗೆ ಮಾತ್ರ ಇದು ಸೀಮಿತ. ಮೊದ್ಲೆಲ್ಲ ಬೆಂಗಳೂರಿನ ಯಾವ ಮೂಲೆಯಲ್ಲೋ ಒಂದ್ ಕಡೆ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಿದ್ವಿ. ಅಟ್ಲೀಸ್ಟ್ ಸರ್ಕಾರ ಕಿವಿಗೆ ಬೀಳ್ಲಿಲ್ಲ ಅಂತಂದ್ರೆ ಜನಗಳ ಕಣ್ಣಿಗಾದ್ರೂ ಕಾಣ್ತಾ ಇತ್ತು. ನಾವ್ ಇಟ್ಕೊಂಡು ನಾವು ಇಟ್ಕೊಂಡಿರೋ ಪ್ಲಕಾರ್ಡ್ಸ್ ನ ಜನ ಓದ್ಕೊಂಡು ಹೋಗ್ತಿದ್ರು. ನಾವು ಅಟ್ಲೀಸ್ಟ್ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಪಾಂಪ್ಲೆಟ್ ಕೊಡ್ತಿದ್ವಿ, ಇದೆಲ್ಲ ಮಾಡ್ತಿದ್ವಿ. ಇದೊಂದು ಒಂದು ಒಂದ್ ಸಣ್ಣ ಕಲ್ಯಾಣದ ಒಂದು ಪಳೆಯುಳಿಕೆ ಇದೆ. ಇದನ್ನು ಕೂಡ ಕೆಡಿಸೋದಕ್ಕೆ ಅಂತ ಪ್ರಯತ್ನ ಪಡ್ತಿದ್ದಾರೆ. ಇದಕ್ಕೊಂದು ತುಂಬಾ ದೊಡ್ಡ ಪರಂಪರೆ ಇದೆ. ಮೇಡಮ್ ಅವರು ಹೇಳಿದಂತಹ ಈ
ಬಾಕುಗಳರಳಿ ಮುಗಿಲುದ್ದ ಬೆಳೆಯುತ್ತಿತ್ತು, ಮುಗಿಲುದ್ದ ಬೆಳೆಯುತ್ತಿತ್ತು. ಕಪ್ಪು ಮೈಯಲ್ಲಿ ಕೆಂಪು ಗಂಗೆ ಯಮುನೆಯು ಹರಿದು ಅವಳ ಬಾಯಿಯ ತುಂಬ ಬೆಂಕಿಯಿತ್ತು. ಊರ ಬೇಲಿಯ ಒಳಗೆ ಕೊಳಕು ಮಂಡಲ ಮಲಗಿ ಅಂಗಾಂಗ ಧರಿಸಿತ್ತು ಬಿಳಿಯ ತೊನ್ನು, ಅಂಗಾಂಗ ಧರಿಸಿತ್ತು ಬಿಳಿಯ ತೊನ್ನು. ಭಾರತ ದೇಶದ ಬೀದಿಯ ತುಂಬ ಬೆಳ್ಳಿ ಬಾಕುಗಳ ಮೆರವಣಿಗೆ, ರಕ್ತದ ಕೊಳದಿಂದೀಚೆಗೆ ತೆಗೆದ ಚಿಂದಿ ಬಟ್ಟೆಗಳ ಮೆರವಣಿಗೆ. ಭಾರತ ದೇಶದ ಬೀದಿಯ ತುಂಬ ಬೆಳ್ಳಿ ಬಾಕುಗಳ ಮೆರವಣಿಗೆ, ರಕ್ತದ ಕೊಳದಿಂದೀಚೆಗೆ ತೆಗೆದ ಚಿಂದಿ ಬಟ್ಟೆಗಳ ಮೆರವಣಿಗೆ, ಚಿಂದಿ ಬಟ್ಟೆಗಳ ಮೆರವಣಿಗೆ, ಚಿಂದಿ ಬಟ್ಟೆಗಳ ಮೆರವಣಿಗೆ, ಚಿಂದಿ ಬಟ್ಟೆಗಳ ಮೆರವಣಿಗೆ. ಸರಪಳಿಗೆ ಬಲಿಯಾದಳು, ಬೇಟೆಗಾರರು ಎಸೆದ ಬಲೆಯೊಡನೆ ಸೆಣಸುತ್ತ ಬಂಧುಗಳ ಪಹರೆಯಲ್ಲಿ ಮರೆಯಾದಳು, ಬಂಧುಗಳ ಪಹರೆಯಲ್ಲಿ ಮರೆಯಾದಳು.